ಸಮಾಜ ಸೇವಕರು ಮತ್ತು ಲ್ಯಾಂಡ್ ಡೆವಲಪರ್ಸ್ ಆದ ಶ್ರೀಯುತ ಸುನೀಲ್ ಕುಮಾರ್ ಅವರ ಹುಟ್ಟುಹಬ್ಬ ಇಂದು ನೆಲಮಂಗಲ ತಾಲೂಕಿನ ಕುಣಿಗಲ್ ಬೈಪಾಸ್ ಬಳಿ ಬರುವ ಕೆಂಪಲಿಂಗನಹಳ್ಳಿ ಅವರ ತೋಟದ ನಿವಾಸದಲ್ಲಿ ಬಹಳ ಶಿಸ್ತಿನಿಂದ ಸಾಗಿದೆ. ಬಂದಂತಹ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು ಅವರಿಗೆ ಹಾರ ತುರಾಯಿ ಹಾಕುವುದರ ಮೂಲಕ ಅವರನ್ನು ಅಭಿನಂದಿಸಲಾಯಿತು. ಅವರು ತಂದೆಯೂ ಕೂಡ ಬದುಕಿದ್ದಾಗ ಸಮಾಜ ಸೇವೆಯಲ್ಲಿ ತೊಡಗಿ ಅವರದೇ ಛಾಪು ಮೂಡಿಸಿದ್ದರು. ಅದೇ ರೀತಿ ಅವರ ಮಗ ಸುನೀಲ್ ಕುಮಾರ್ ಅವರು ಸಾವಿರಾರು ಅಭಿಮಾನಿಗಳು ಸಂಪಾದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ನಡೆದಂತಹ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಬಂದಂತಹ ಸ್ನೇಹಿತರು ಬೃಹತ್ ಆಕಾರದ ಕೇಕ್, ಹೂವಿನ ಮಾಲೆ ಹಾಕಿ ಅವರನ್ನು ಸಂಭ್ರಮಿಸುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸಂದರ್ಭದಲ್ಲಿ ತಾಲೂಕಿನ ಗಣ್ಯಾದಿ ಗಣ್ಯರು ಬಿಕೆ ಮುನಿರಾಜು, ಪಿಳ್ಳಪ್ಪ, ಶಶಿಧರ್, ಕೆಲವು ಮುಸ್ಲಿಂ ಬಾಂಧವರು, ಅಭಿಮಾನ ಬಳಗವೇ ಹೆಚ್ಚಾಗಿ ಕಂಡುಬಂದಿತು.
ಅಣ್ಣ, ನಂಗೆ ವಾಟ್ಸಪ್ ಮಾಡ್ಬಿಡು.
ಇವತ್ತು
ಸರ್, ಈ ದಿನ ಸುನೀಲ್ ಕುಮಾರ್ ಅವರು ಏನು ಈ ಭಾಗದ ನಾಯಕರಾಗಿದ್ದಾರೆ, ಸಮಾಜ ಸೇವಕರು ಹಾಗೂ ಯುವಕರ ನಮ್ಮ ನಿಮ್ಮ ಎಲ್ಲರ ಕಣ್ಮಣಿ ಕೂಡ ಅವರು. ಅವರು ಇವತ್ತು 39ನೇ ಜನ್ಮದಿನೋತ್ಸವವನ್ನು ನಾವು ಎಲ್ಲ ಸ್ನೇಹಿತರುಗಳು, ಬಂಧು ಬಳಗದವರೆಲ್ಲ ಸೇರಿ ಇವತ್ತು ಅರ್ಥಪೂರ್ಣವಾಗಿ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಈ ದಿನ. ಹಾಗಾಗಿ ಇವತ್ತು ನಾವು ಅವರಿಗೆ ಒಂದು ಕೇಕ್ ಕಟ್ ಮಾಡೋ ಮುಖಾಂತರ ಮತ್ತು ಅವರಿಗೆ ಮಾಲಾರ್ಪಣೆ ಮಾಡೋ ಮುಖೇನ ಇವತ್ತು ಒಂದು ನಮ್ಮೆಲ್ಲ ಸ್ನೇಹಿತರುಗಳು ಸೇರಿ ಅವರಿಗೆ ಒಂದು ಅಭಿನಂದನೆಯನ್ನು ಸೂಚನೆ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷನೂ ಆಚರಿಸ್ಕೊಂತಾರೆ ಸರ್?
ಸರ್, ಪ್ರತಿ ವರ್ಷ ಏನಿಲ್ಲ, ಈ ವರ್ಷ ಅವ್ರನ್ನ ವಿಶೇಷವಾಗಿ ನಾವೆಲ್ಲ ಸ್ನೇಹಿತರು, ಬಂಧು ಬಳಗದವರೆಲ್ಲ ಸೇರಿ ಅವ್ರನ್ನ ಒತ್ತಾಯವಾಗಿ ನಾವು ಇವತ್ತು ಅವರ ಮನೆ ಹತ್ರ ಕರ್ಕೊಂಡ್ಬಂದು ಅವರಿಗೆ ಒಂದು ಕೇಕ್ ಕಟ್ ಮಾಡೋ ಮುಖೇನ ಅವರಿಗೆ ಇನ್ನೂ ಹೆಚ್ಚು ಹಲವಾರು ನಮ್ಮ ನೆಲಮಂಗಲ ಅಭಿವೃದ್ಧಿಗೆ ಅವರು ಸಮಾಜ ಸೇವೆಗೆ ತೊಡಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಸ್ನೇಹಿತರು ಇವತ್ತು ಅವ್ರ ಜೊತೆ ಕೈ ಜೋಡಿಸಿ ಅವರಿಗೆ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅವ್ರ ತಂದೆ ಇದ್ದಂಥ ಕಾಲದಲ್ಲೂ ಕೂಡ ಶಾಲಾ ಮಕ್ಕಳಿಗಲ್ಲಿ ಹೆಲ್ಪಿಂಗ್ ನೇಚರ್ ಇತ್ತು. ಇವರು ಕೂಡ ಯಾವ ರೀತಿ?
ಸರ್, ಹೌದು, ಅವ್ರ ತಂದೆಯವರು ಏನು JP Prakash ಅಂತ ಏನು ಹೆಸರು ಮಾಡಿದ ನೆಲಮಂಗಲದಲ್ಲಿ ಹಲವಾರು ಶಾಲೆಗಳಿಗೆ, ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಕ್ರೀಡಾಪಟುಗಳಿಗೆ, ಯುವಕರಿಗೆ ಹಲವಾರು ಯೋಜನೆಗಳನ್ನ ಅವ್ರು ಹಾಕ್ಕೊಟ್ಟಂಥದ್ದು. ಮತ್ತು ಅವ್ರ ಹತ್ರ ಹೋದಾಗ ಯಾರನ್ನೂ ವಾಪಸ್ ಕಳಿಸಿಲ್ಲ ಇಲ್ಲಿವರೆಗೂ. ಅದೇ ಹಾದಿನಲ್ಲಿ ಅವರ ಮಗ ಕೂಡ ಇವತ್ತು ನಡ್ಕೊಂಡ್ಬಂದಿರೋದು ನಮಗೆಲ್ಲ ಹೆಮ್ಮೆಯ ವಿಚಾರ ಆಗ್ತದೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.